ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇವೆ. ನಾವು ಸಹ ಚೆನ್ನಾಗಿದ್ದೇವೆ. Welcome to my YouTube channel. ಇವತ್ತು ನಾವು ಉಡುಪಿಗೆ ಹೋಗ್ತಾ ಇದ್ದೇವೆ ಅಮ್ಮನ ಮನೆಗೆ. ಶಾಲೆ ರಜೆ ಎಲ್ಲ, ಹಾಗಾಗಿ ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಇವಾಗ ನಾವು ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಇರಲಿಲ್ಲ, ಸೊ ಅಮ್ಮ ಅಜ್ಜಿ ಮನೆಗೆ ಹೋಗಿದ್ರು. ಅಜ್ಜಿ ಮನೆಯಲ್ಲಿ ದೇವರ ಪೂಜೆ ಅಂತ ಹೇಳಿ ನವರಾತ್ರಿ ಪೂಜೆ. ಸೊ ಹಾಗಾಗಿ ನಾವು ಸಹ ಅಜ್ಜಿ ಮನೆಗೆ ಹೋದ್ವಿ ನವರಾತ್ರಿ ಪೂಜೆಗೆ. ಅಲ್ಲಿ ನಾನೇನು ಅವರದ್ದು ಯಾರನ್ನು ಸಹ ವೀಡಿಯೋ ಮಾಡಲಿಲ್ಲ. ಸೊ ಅಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಅಮ್ಮನ ಮನೆಗೆ ಬಂದ್ವಿ. ಹಾಗೆ ಅಮ್ಮನ ಮನೆಗೆ ಬರುವಾಗ ದಾರಿಯಲ್ಲಿ ತುಂಬ ಚೆನ್ನಾಗಿ ಗದ್ದೆ ಎಲ್ಲ ನೆಟ್ಟಿ ಮಾಡಿದರು. ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ. ಹಾಗೆ ಇದು ಅಮ್ಮನ ಮನೆ ಹತ್ರದ್ದು ತೋಡೆಲ್ಲ ಇತ್ತು, ಹೊಳೆದು ಚಿಕ್ಕ ತೋಡಂತ ಹೇಳ್ತಾರೆ. ಸೊ ಹಾಗೆ ಅದನ್ನೆಲ್ಲ ಸ್ವಲ್ಪ ಎಂಜಾಯ್ ಮಾಡ್ತಾ ಇದ್ವಿ ನಾನು ಮತ್ತು ಗಹನು. ಸೊ ಹಾಗೆ ಅಲ್ಲಿ ಹೊಳೆ ಹತ್ರ ಎಲ್ಲ ಹೋಗಿ ಸ್ವಲ್ಪ ನೋಡಿಕೊಂಡು ನಾವು ಹಾಗೆ ನಂತರ ಹಾಗೆ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲಿ ಅಮ್ಮನ ಮನೆಯಲ್ಲಿ ಕದ್ರು ಕಟ್ಟಲಿಕ್ಕಿತ್ತು. ಸೊ ಅದಕ್ಕೆ ಏನು ಬೇಕಂತ ರೆಡಿ ಮಾಡ್ತಾ ಇದ್ವಿ. ಹಾಗೆ ನಾನು ಅದು ಕದ್ರು ಕಟ್ಟೋದು ರಾ ಹೇಗಿದೆ ವಿಡಿಯೋ ಹಾಗೆ ಹಾಕಿದ್ದೇನೆ, ನೋಡ್ಕೊಂಡು ಬನ್ನಿ.
ಪೂರ್ತಿ ಹಾಗೆ ನಾಗ.
ಸೌಂಡು ಕಮ್ಮಿ ಇರ್ಬೇಕು.
ನಮ್ಮ ಅಜ್ಜಿ ಮನೆಯಲ್ಲಿ ಹೊಸತು ಕಡರು ಕಟ್ಟಿದ್ದಾರೆ, ಹಾಗಾಗಿ ತುಂಬ ವೆರೈಟಿ ಆಗಿದೆ. ಹಾಗಾಗಿ ಇಲ್ಲಿ ಕಟ್ ಮಾಡುತ್ತಿದ್ದಾರೆ ತರಕಾರಿ ನೋಡಿ.
ನಿಂಗೆ ಎಂತ ಹೇಳೋದು ನಾನು? ಇದೆಂತ ಅಡ್ಡ ಬರ್ಬೇಕಾ ಉದ್ದನ?
ಅಜ್ಜಿ ಮನೆಯಲ್ಲಿ ವೆರೈಟಿ ಮಾಡುತ್ತಿದ್ದಾರೆ ನೋಡಿ ಗಾಯ್ಸ್. ಹಾ ಮಾಡಿ ನೋಡಿ ಗಾಯ್ಸ್, ಮತ್ತೆ ವೆರೈಟಿ ಹಾಕ್ತಿದ್ದಾರೆ. ಎಲ್ಲ ವೆರೈಟಿ ಹುರಿದಾದ್ಮೇಲೆ ಇನ್ನು ಲಾಸ್ಟಿಗೆ ಇದು ಹುರಿತಿದ್ದಾರೆ ಸುಮಾರು. ನೋಡಿ ಗಾಯ್ಸ್, ಕೊತ್ತಂಬರಿ ಅಲ್ಲ, ಅಲ್ಲಿ ಕೊತ್ತಂಬರಿ ಅಲ್ಲಿ ಕಟ್ ಮಾಡ್ತಿದ್ದಾರೆ. ಇಲ್ಲಿ ಬೇವಿನ ಎಲೆ ಇದೆ, ಇಲ್ಲಿ ಮೆಣಸು ಇದೆ.
ಗಹನ್ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿ ಹೋದ. ಅಮ್ಮ ಇಲ್ಲಿ ಬೀನ್ಸ್ ಪಲ್ಯ, ಹೆಸರುಗಸಿ ಮತ್ತು ನಂತರದಲ್ಲಿ ವಡೆ, ಪಾಯಸ, ಪಲ್ಯ ಹೀಗೆ ತುಂಬ ವೆರೈಟಿ ಎಲ್ಲ ಇತ್ತು. ನಂತರ ಮಾವ, ಅಜ್ಜಿ ಮನೆಯಿಂದ ಮಾವ ಮತ್ತು ಅತ್ತೆ ಅವರೆಲ್ಲ ಬಂದರು. ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆದ ನಂತರ ನಾವು ನಮ್ಮ ಅಮ್ಮನ ಮನೆ ಹತ್ರ ಪಕ್ಕದಲ್ಲಿ ಶಾಲೆ ಇದೆ, ಅಲ್ಲಿ ಶಾರದನ್ನ ಕೂರಿಸ್ತಾರೆ. ಹಾಗೆ ಶಾರದನ್ನೆಲ್ಲ ನೋಡ್ಕೊಂಡು ಬಂದು ಊಟ ಎಲ್ಲ ಮಾಡಿ ನಾನು ಮತ್ತು ಗಹನ ರಿಟರ್ನ್ ನಮ್ಮ ಮನೆಗೆ ಹೊರಟ್ಕೊಂಡು ಬಂದ್ವಿ. ಇವತ್ತಿನ ವ್ಲಾಗ್ ಇದಿಷ್ಟ ಆಗಿತ್ತು friends. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಂತರದಲ್ಲಿ ನಾನು ವ್ಲಾಗು ಕಂಟಿನ್ಯೂ ಮಾಡಲಿಲ್ಲ. ಇವತ್ತಿನ ವ್ಲಾಗ್ ಇದಿಷ್ಟ ಆಗಿತ್ತು ಫ್ರೆಂಡ್ಸ್. ಬಾಯ್.